චෙසනන ලුව හ ඒකන් සරසලේන හීගක නවරාතර ඒකරක නෞරා ಆಕರ್ಷತೆ ಆಗ್ತಾವೆ ಅದನ್ನು ನಮ್ದು ಮಾಡ್ಲಿಕ್ಕೆ ಆಗುತ್ತೆ ನಾವು ಅದೇ ಇಲ್ಲ ಲೋಕಲ್ ಸಮಾಜ ಬೇರೆ ಕಡೆ ಯಾಕೆ ಆಗಿರ್ಬೇಕಾರೆ ಎಲ್ಲ ಕಡೆ ಬೇರೆ ಕಡೆ ಎಲ್ಲ ಸ್ವಲ್ಪ ತಗಿ ಕಡೆ ಯಾಕೆ ಅಂದ್ರೆ ಮೊದಲು ಆ ಕಡೆ ಅಂದ್ರೂ ಅವ್ರು ಈ ಕಡೆ ಹೋಗ್ಯಾರ ಮತ್ತೆ ಈ ಕಡೆ ಹೋಗ್ಯಾರ ಆ ಕೂಡ ಆಟ ಅವರು ಚರ್ಚೆಗಳ್ ಅಲ್ಲಿ ಒಂದು ತೊಂದರೆ ಇಲ್ಲ ಸುಮಾರು ಎಂಬತ್ತೈದು ತೊಂಬತ್ಮೂರಲ್ಲಿ ಎಂಬತ್ತೈದಕ್ಕೆಲ್ಲೂ ಇಲ್ಲಲ್ಲ ಅಲ್ಲಿ ನಾಲ್ಕೆ ಆಗಿಲ್ಲ ಅಂದರೆ ಅದು ವೈಯಕ್ತಿಕವಾಗಿರುವಂಥ ಸಮಸ್ಯೆ ಜಗಳ ಆಗ್ಬೇಕಾದ್ರೆ ತೊಂಬತ್ತೈದಕ್ಕೆಲ್ಲ ಆಗ್ತಿತ್ತು ತೊಂಬತ್ಮೂರಕ್ಕೆ ಜಗಳ ಆಗ್ಬೇಕು ರೆಸ್ ಆಗ್ಬೇಕಿದ್ರೆ

ಸೊ ಎರಡು ಮೂರು ಕಡೆ ಆಗಿದ್ದ ಘಟನೆಗೆ ಸ್ಥಳೀಯವಾಗಿ ಸಮಸ್ಯೆ ಮೂವತ್ತ ನಮ್ಮ ಭಾವನೆ ಕಾನೂನು ಸುವ್ಯವಸ್ಥೆಂದ್ ಮಾಡ್ತಿದಾರಲ್ಲ ಎಷ್ಟು ಗಾಡಿ ತಗೊಂಡ್ರ ಅವ್ರ ಎಷ್ಟು ಬಂದಿರುತ್ತವ್ರು ಹಿಂದ ಗಾಡಿ ಎಷ್ಟಿದೆ ಆ ಮಂದಿ ಅದನ್ನ ನೀವು ಅವ್ರ ಪ್ರಶ್ನೆ ಮಾಡ್ಬೇಕಿಲ್ಲ ಹತ್ತು ಗಾಡಿ ಬಂದ ಎಷ್ಟು ಗಾಡಿ ತಗೊಂಡಿತ್ತು ಅದನ್ನ ಅವ್ರಿಗೆ ಕೇಳಿ ಮತ್ತೆ ರಮೇಶ್ ಕರ್ತಿ ಅವರು ಮದ್ಹೇಳಿ ಬಂದರು ಎಷ್ಟು ಗಾಡಿ ಬಂದ್ರು ಎಲ್ಲಿ ಅವರು ಸೊಸೈಟಿ ಬಂದು ಒಂದು ಆಕ್ಸಿಡೆಂಟ್ ಅದಕ್ಕೆ ಪ್ರಶ್ನೆ ಮಾಡಬೇಕಲ್ಲ ನೀವು ಒಂದ್ ಕಡೆ ಮಾಡ್ರೆ ಹೆಂಗ್ ಮದ್ಹೇಳಿಲಿಕ್ಕೆ ಕೇಳಿ ಬೆಳಗ್ಗೆ ಹದಿನೈದು ಇಪ್ಪತ್ತು ಗಾಳಿ ತಗೊಂಡ್ ಬಂದಿರು ಅದಕ್ಕಿಂತ ಮುನ್ಸಿ ಇಪ್ಪತ್ ಗಾಡಿಗೆ ನೀವು ಅವ್ರಿಗೆ ಪ್ರಶ್ನೆ ಮಾಡಿದಾಗ ಇದಕ್ಕೆ ಸರಿಯಾದ ಸಿಗುತ್ತೆ ಸರ್ ಅವ್ರ ಕಡೆ ಐವತ್ತೈದು ಅರವತ್ತು ಜನ ನಮ್ಮ ಕಡೆ ಬೆಂಬಲ ಇದೆ ಸಿ ಸಿ ಬ್ಯಾಂಕ್ ಅಂತ ಹೇಳ್ತಾ ಇದ್ದಾರೆ ಯಾರು ಕಡೆ ಅದು ಈಗೇನು ಗೊತ್ತಾಗೋದಿಲ್ಲ ಗಂಜಿ ಹೊಡೆ ಗೊತ್ತಾಗೋದಿಲ್ಲ ಹತ್ತೊಂಬತ್ತು ತಾರೀಕು ಸಾಯಂಕಾಲ ಆರು ಗಂಟೆಗೆ ಗೊತ್ತಾಗ್ತೀವಿ ಆರು ಕಡೆ ಎಷ್ಟು ಜನ ಅಂತ ಈಗ ನಾವು ಹೇಳಿಕ್ಕಾಗುತ್ತೆ ನಾವು ಸುಮಾರು ಐವತ್ತಾರು ಚುನಾವಣೆ ನೋಡಿದ್ವಿ ಎಲ್ಲ ಮೊದ್ಲ ಮಾಲಿ ಹಾಕ್ಕೊಂಡು ಗುಲಾನ್ ಹಾಕ್ಕೊಂಡು ಹೋಗಿ ಸೋತುವ ಹೊರಗ್ಕೊಂಡು ಹೋಗಿ ನೋಡಿದ್ವಿ ಚುನಾವಣೆ ಎಲ್ಲಿವರಿಗೆ ಆಗ್ತದೆ ಎಲ್ಲಿವರೆಗೆ ಘೋಷಣೆ ಆಗೋಲ್ಲ ಅಲ್ಲಿವರಿಗೆ ಸತೀಶ್ ಜಾರಕಿಳು ಸೈಲೆಂಟ್ ಆಗಿ ಸರಳ ರಾಜಕಾರಣ ವ್ಯಕ್ತಿ ಈ ಒಂದು ದೊಡ್ಡ ದೊಡ್ಡ ನಾಯಕರು ಅಂತ ಗಡ ವ್ಯಕ್ತಿ ಆದ್ರೆ ಈ ಕ್ಷೇತ್ರದಲ್ಲಿ ಆಗಿದೆ ಯಾರಲ್ಲಿ ಪರಾಳಿಕ ಬಂದಾರ ಯಾರು ಅವ್ರು ಬಂದ್ಮೇಲೆ ನಾವು ಬಂದಿವಿ ಅದು ಸಭೆ ಮುಗಿದಾಗ ನಾವು ಬಂದಿವಿ ಸಭೆದಾಗ ಮುಂದೆ ಯಾರು ರಮೇಶ್ ಕತ್ತಿ ಅವ್ರ ಮುಂದೆ ಗಲಾಟೆ ಮಾಡಿದ್ರು ಇವತ್ತು ಅಂತ ಅಲ್ಲಿ ಬಂದಿದ್ರು ಅವ್ರು ಬರ್ದೇನು ಅವಶ್ಯಕತೆ ಅದು ಮೀಟಿಂಗ್ ನಡೆದಾಗ ಹೋಗಿದಾರ ಅವರು ಹೋಗಿದ್ರ ಮೀಟಿಂಗ್ ನಡೆದಾಗ ಒಳಗೆ ಹೋದ್ರ ಹೋಗ್ಲಿಕ್ಕೆ ಅಧಿಕಾರಿ ಇಲ್ಲ ಸೊ ಇದಕ್ಕೆ ಪ್ರಶ್ನೆ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಮತ್ತೆ ಕಟ್ಕೊಂಡು ಕೂತಾರೆ ಹೇಳೋದು ಅಷ್ಟೇ ಈಗ ಯಾಕೆ ಗೆಲ್ಲಿಕ್ಕೆ ಅವ್ರ ಕಡೆ ಏನಿಲ್ಲ ಅಭಿವೃದ್ಧಿ ಇಲ್ಲ ಶೂನ್ಯ ಈ ಸಲ ಜನ ಜನರ ಜೊತೆ ನಾವು ಮಾಡಿದೀವಿ ಜನ ಯಾಕಂದ್ರೆ ಪ್ರಶ್ನೆ ಮಾಡ್ತಾರಂತೆ ನಾವು ಜಾತಿ ಜಾತಿ ಬರೀ ನಾವು ಎರಡವರು ಬ್ರ್ಯಾಂಡ ಬಾಗಿವಾಡಿಗೆ ಹೊರಗಿನವರು ಜಾತಿ ಎರಡೇ ಈಗ ಅವ್ರಿಗೆ ಅವರು ರಕ್ಷಣೆ ಮಾಡೋದು ಅದು ಮಾಡೋಲ್ಲ ಜನ ನೋಡ್ತಾರೆ ಯಾರು ಅದ್ರ ಮಾಡ್ತಾರೆ ಅವ್ರು ಪರವಾಗಿರ್ತಾರೆ ನಮ್ಮ ಮೂರ್ನ ಮೂರ್ನಾಲ್ಕು ಜನರ ಮಾರ್ನಿಂದ ತಗೊಂಡ್ ಹೋಗಿದಾರೆನಾ ಸುಮಾರು ದಿನ ಬೆಳೆಯಲ್ಲ ಅವ್ರು ಹೋದ್ರು ನಮ್ಗೇನ ಬರಕ್ ಬೀಳೋದಿಲ್ಲ ಸರ್ ಇನ್ನೊಂದು ಸರ್ ಕ್ಷೇತ್ರದಲ್ಲಿ ಏನಾದ್ರು ಜಾರಕಿಹೊಳಿ ಅವ್ರು ಗೆದ್ದು ಬಂದ್ರೆ ಕೋಕಾಕ್ ಹೋಗ್ಬೇಕಾಗತ್ತೆ ಅಂತ ಹೇಳಿ ಸರ್ ಜನರ ಬಳಿ ಜನರಿಗೆ ಹೇಳ್ತಾ ಇರುವಂತ ಸರ್ ಹೇಳಿದಿಲ್ಲ ಅಂದ್ರೆ ನಾ ಎಲ್ಲಿ ಅಧಿಕಾರಿ ಇರುತ್ತೆ ಅಲ್ಲಿ ಹೋಗ್ಲೇಬೇಕು ಮೊದಲೆಲ್ಲ ರಾಯಬಾರ್ ಹೋಗ್ತಿದ್ದ ಯಾಕೆ ಹೋಗ್ತಿದ್ರು ಯಾಸ್ಪಿಟಲ್ಲಿ ಹೇಳ್ಬಾರ್ದು ಎಲ್ಪ್ ಮಾಡಲಿದ್ರು ಕ್ಲಬ್ ರೋಡಿಗೆ ಹೋಗ್ತಿದ್ವಿ ಯಾರಿದ್ರಲ್ಲೇ ಶಿಕ್ಷಣ ನಾ ಅವ್ರು ಕೊಡಿ ಉಮೇಶ್ ಕೆತ್ತಿ ಬರ್ತಿದ್ದ ಅಧಿಕಾರಿತ್ತು ಈಗ ಸತೀಶ್ ಜಾರಿಕೊಳ ಅಧಿಕಾರಿ ಇದೆ ಸ್ವಚ್ಛ ಸಹಾಯಕ್ ಜನ ಬರ್ತಾರೆ ಹೋಗ್ಬಾರ್ದೆ ಮತ್ತೆ ಇವ್ರು ಬಾಗೇವಾಡಿಗ್ ಹೋಗಲು ಜನ ಹೋಗ್ತಾರೆ ಇಲ್ಲಿ ನಾಯಕರು ಇರ್ತಾರೆ ಇರ್ತಾರ ಎಲ್ಲಿರ್ತಾರಲ್ಲ ಹೋಗ್ತಾರ ಅದನ್ನ ಇವರ ಕೊಟ್ರೆ ಈಗ ಬಾಗೇವಾಡಿ ಅಂತ ಲೋಕಕ್ಕೆ ತೋರ ಇಪ್ಪತ್ತಾಗೋಲ್ಲ ಆಗೋಲ್ಲ ಅದು ಘಟಪುರವಾಗಿ ಕಡೆ ಒಂದು ಐದಾರು ಮುಗಟೆ ಈ ಬಾಗಿ ಸ್ವಲ್ಪ ಸ್ವಲ್ಪ ಹೇಳ್ದು ರಮೇಶ್ ಕೇ ಭಾಷೆ ಬಡಕ್ಕೆ ಅದೇ ನಾವು ಯಾರಿಗೂ ಭಾಷೆ ಮೇಲೆ ನೀವು ಬರತ್ತೆ ರಿಯಾಲಿಟಿ ಅವಶ್ಯಕತೆ ಇಲ್ಲ ಅದೇ ಅದೇ ಅವಶ್ಯಕತೆ ಪೊಲೀಸರು ಹೋಗಿಲ್ಲ ಅಂದ್ರೆ ಅವನು ನಾನು ಕೇಳಿದೆ ಯಾಕೆ ಹೋಗಿಲ್ಲ ಪೊಲೀಸರು ಅಂತ ಅವ್ನು ಏನೋ ಲೆಟ್ರ್ ಕೊಟ್ಟಿಲ್ಲ ಅಂತ ಯಾರ ಸೆಕ್ರೆಟ್ರಿ ನಮ್ಗೆ ಗೊತ್ತಾಗಿಲ್ಲ ಸೆಕ್ರೆಟ್ರಿ ಕೊಟ್ಟಿಲ್ಲ ಕೊಟ್ಟರೆ ನಾವು ಕಳಿಸಿದ್ವಿ ಇಲ್ಲಿ ಇನ್ನೂ ಲೆಟ್ರ್ ಕೊಟ್ಟಿಲ್ಲ ಅಂತೇಳಿ ಕೊಟ್ಟರೆ ನಾವು ಕಳಿಸಿದ್ವಿ ಅಂತೇಳಿ ನಾನು ಕೇಳಿದೆ ಎಲ್ಲ ಕಲೆಕ್ಟ್ ಕಲೆಕ್ಟರ್ ಯಾಕೆ ಅಂತ ಅವ್ರು ಯಾರು ರಿಕ್ವೆಸ್ಟ್ ಮಾಡಿಲ್ಲ ನಾವು ರಿಕ್ವೆಸ್ಟ್ ಮಾಡಿದ್ರೆ ಪೊಲೀಸ್ ಕಳಿಸಿದ್ವಿ ಎಸ್ಪಿ ಪಿ ಅವ್ರಿ